ಮುಧೋಳ ತಾಲೂಕಿನ ರನ್ನ ಬೆಳಗಲಿ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಜ್ಜಾಗಿದೆ. ಅಕ್ಟೋಬರ್ 1ರಂದು ಮಹಾಕಾಳಿ ಭುವನೇಶ್ವರಿ ವನದ ಅಡಿಗಲ್ಲು ಸಮಾರಂಭ ಹಾಗೂ ನವರಾತ್ರಿ ಉತ್ಸವಕ್ಕೆ ಅದ್ಧೂರಿ ಸಿದ್ಧತೆ ನಡೆದಿದೆ. ಶ್ರೀ ಚಕ್ರಪುರ ವಾಸಿನಿ ಚಕ್ರೇಶ್ವರಿ ಜ್ಯೋತಿರ್ವಿಜ್ಞಾನ ಸಂಶೋಧನಾ ಕೇಂದ್ರ ಆಶ್ರಯದಡಿಯಲ್ಲಿ ಪುಣ್ಯಕೋಟಿ ಸಿದ್ಧಾಶ್ರಮದ ಜ್ಯೋತಿಷ್ಯರಾದ ಡಾಕ್ಟರ್ ರಮೇಶ್ ಕುಮಾರ್ ಶಾಸ್ತ್ರಿಗಳು ಕಾರ್ಯಕ್ರಮದ ಸಾರಥ್ಯ ವಹಿಸಿದ್ದಾರೆ.
ಬೃಹದಾಕಾರದ 24 ಅಡಿಯ ಏಕಶಿಲಾ ಮಹಾಕಾಳಿಯ ಒಂದು ಭವ್ಯ ಮೂರ್ತಿಯ ಪ್ರತಿಷ್ಠಾಪನೆಯ ಒಂದು ಉದ್ದೇಶವನ್ನು ಹಮ್ಮಿಕೊಂಡಿದ್ದಾರೆ. ಇದು ಅಂದಾಜು ವೆಚ್ಚ 5 ಕೋಟಿ ರೂಪಾಯಿಗಿಂತಲೂ ಮಿಗಿಲಾತಕ್ಕಂಥ ಒಂದು ಬೃಹತ್ ಮೊತ್ತದ ಒಂದು ಅಂದಾಜು ಕ್ರಿಯಾ ಯೋಜನೆಯ ಒಂದು ದೇವಸ್ಥಾನದ ನಿರ್ಮಾಣದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಗುರುಗಳು. ಈ ಇಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋದ್ರಿಂದ ಇಡೀ ಉತ್ತರ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ 18 ನವದುರ್ಗ ಶಕ್ತಿ ಪೀಠಗಳಿರ್ತಕ್ಕಂಥ ಏಕೈಕ ಸ್ಥಳ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಹಾಕವಿರನ್ನ ಜನ್ಮಸ್ಥಳವಾದಂಥ ಈ ಒಂದು ಕೋಡಿಯಾಳ ತೋಟ ಶಕ್ತಿ ಪೀಠವಾಗಿ ಒಂದು ಮುಂದಿನ ಹಂತದಲ್ಲಿ ಏನಾಗ್ತದಪ್ಪ ಇತಿಹಾಸವನ್ನು ಸೃಷ್ಟಿಸ್ತಾ ಇದೆ.
ಅಕ್ಟೋಬರ್ 1ನೇ ಮಂಗಳವಾರದಂದು ಬೆಳಗ್ಗೆ 7ರಿಂದ ಆಯುಧ ಮಹಾಚಂಡಿಕಾ ಯಾಗ ಮಹಾಪೂಜೆ ನಡೆಯುತ್ತೆ. ಅದಕ್ಕೆಂದೇ ಈಗಾಗಲೇ ಭವ್ಯ ವೇದಿಕೆ ನಿರ್ಮಾಣವಾಗಿದೆ. ಉತ್ಸವ ಮೂರ್ತಿಗಳ ತಯಾರಿಯೂ ಆಗಿದೆ.
ಅಜಯ್, ಪ್ರತಿ ವರ್ಷ ಕೂಡ ನೀವು ದಸರಾ ಕಾರ್ಯಕ್ರಮ ಹಾಡ್ತೀರಿ. ಈ ವರ್ಷ ಏನು ವಿಶೇಷತೆ ಇದೆ, ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಒಂದು ಆಶ್ರಮದಲ್ಲಿ ನವರಾತ್ರಿ ಉತ್ಸವದ ನಿಮಿತ್ತವಾಗಿ ಈ ಒಂದು ಸಾಮೂಹಿಕ ಸಾರ್ವಜನಿಕ ಉಡಿ ತುಂಬುವ ಕಾರ್ಯಕ್ರಮ ಮತ್ತು ಕುಂಭಮೇಳವನ್ನು ಹಮ್ಮಿಕೊಳ್ತಾ ಇದ್ವಿ. ಈ ವರ್ಷ ಪರಮ ಪೂಜ್ಯ ಶ್ರೀಶೈಲ ಜಗದ್ಗುರುಗಳಿಂದ ಕುಂಭಮೇಳ ಮತ್ತು ಸಾರೋಟ ಮೆರವಣಿಗೆ ಕಾರ್ಯಕ್ರಮವು ಸಾಗುತ್ತಿರುತ್ತದೆ. ಅದೇ ಕಾರಣ ಈ ಒಂದು ವರ್ಷದಲ್ಲಿ 28 ಅಡಿ ಕಾಳಿಕಾ ಭುವನೇಶ್ವರಿಯ ವನದ ಒಂದು ಅಡಿಗಲ್ಲ ಸಮಾರಂಭ ಪರಮ ಪೂಜ್ಯ ಶ್ರೀ ಶ್ರೀಶೈಲ ಜಗದ್ಗುರುಗಳು ಹಾಗೂ ನಿಡಸೋಶಿಯ ಜಗದ್ಗುರುಗಳಿಂದ ಈ ಒಂದು ಅಮೃತ ಮಹೋತ್ಸವದಲ್ಲಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವು ಜರುಗುತ್ತಾ ಇದೆ. ಪ್ರತಿ ವರ್ಷವೂ ನಾವು ಮಾಡ್ತಾ ಇರ್ತೇವೆ. ಈ ವರ್ಷವೂ ಕೂಡ 28 ಅಡಿ ಕಾಳಿಕಾ ಭುವನೇಶ್ವರಿಯ ಒಂದು ಅಡಿಗಲ ಸಮಾರಂಭವನ್ನು ವಿಶೇಷವಾಗಿ ನಾವು ಈ ಒಂದು ಜನರಿಗೆ ಆಶೋತ್ತರವನ್ನು ಪಡಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀಮದ್ ಗಿರಿರಾಜ ಸೂರ್ಯಸಿಂಹಾಸನಾಧೀಶ್ವರಾಚಾರ್ಯ ಶ್ರೀ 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 1008 ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಶಿವಾಚಾರ್ಯ ಭಗವತ್ಪಾದ ಶ್ರೀಶೈಲ ಮಹಾ ಜಗದ್ಗುರುಗಳು ಈ ಒಂದು ಭವ್ಯ ಕಾರ್ಯಕ್ರಮಕ್ಕೆ ಅದ್ಧೂರಿ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಮೆರಗನ್ನು ನೀಡ್ತಾ ಇದ್ದಾರೆ.
ಪರಮ ಪೂಜ್ಯರಾಗಿರ್ಬೋದು, ಇನ್ನೂ ಹಲವಾರು ಅತಿಥಿಗಳು ಯಾರೆಲ್ಲ ಬರ್ಬೋದು ಈ ಕಾರ್ಯಕ್ರಮಕ್ಕೆ ಸರ್?
ಈ ಒಂದು ಕಾರ್ಯಕ್ರಮಕ್ಕೆ ನಾಡಿನ ಹೆಸರಾಂತ ಮಠದ ವಿವಿಧ ಮಠದ ಮಠಾಧೀಶರೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಇಟ್ಟಿದ್ದೇವೆ. ಅವರೆಲ್ಲರೂ ಆಗಮಿಸುವಂತಹ ಒಂದು ಶುಭ ಸೂಚನೆಯೂ ಸಹ ಇದೆ.
ಶ್ರೀಶೈಲ ಜಗದ್ಗುರುಗಳು ಹಾಗೂ ನಿಡಸೋಸಿ ಜಗದ್ಗುರುಗಳು ದಿವ್ಯ ಸಾನ್ನಿಧ್ಯ ಇರಲಿದೆ. ಇನ್ನು ದಸರಾ ಉತ್ಸವ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರವಚನ ಕಾರ್ಯಕ್ರಮವಿದೆ. 28 ಅಡಿಯ ಮುಂಬರುವ ದಿನಗಳಲ್ಲಿ ಭವ್ಯ ಮಹಾಕಾಳಿ ಭುವನೇಶ್ವರಿ ಅಮ್ಮನವರ ಮೂರ್ತಿ ತಲೆ ಎತ್ತಲಿದೆ. ಜೊತೆಗೆ 18 ಶಕ್ತಿ ದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ನಡೆಸಲು ಭರ್ಜರಿ ತಯಾರಿ ನಡೆದಿದೆ. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.